I can feel you in my heart, you in my arms. Oh.
అంటే అమలాపురం, అంటే ఆహాపురం, అంటే ఇచ్చాపురం.
ಆಯ್ತು, ಹಾಡುಗಳಾಯ್ತು, ಜಾನಪದ ಆಯ್ತು. ಆದ್ರೆ ನೇರವಾಗಿ ತಮ್ಮೆಲ್ಲರ ನಗೆಗಡಲಲ್ಲಿ ತೇಲಿಸಲಿಕ್ಕೆ ನಮ್ಮ ತಂಡದ ಮಾಲೀಕರು ಗೋಪಾಲ್ ಹೂಗಾರ್ ಅವರು ಹಾಗೆ ಜೊತೆಗೆ ನಾನು ಕೂಡ ಒಂದು ಹಾಸ್ಯದ ಸ್ಕಿಟ್ ಅನ್ನ ನಂತರದಲ್ಲಿ ತೆಗೆದುಕೊಂಡು ಬರ್ತೇವೆ. ಈಗ ಟಿ ಕೆ ಬಾಸ್ parasukolur ಅವರು ಹಾಗೆ ನಮ್ಮ ಗಿಡ್ಡಗಿನಿ ಖ್ಯಾತಿಯ ಸಹೋದರಿ ತೃಪ್ತಿ ಧಾರವಾಡ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಅತಿ ಶೀಘ್ರದೊಳಗ ವೇದಿಕೆ ಮೇಲೆ ನಿಮ್ಮನ್ನ ನಕ್ಕು ನಗಿಸೋದಕ್ಕೆ comedy ಯ ಝಲಕನ ತೆಗೆದುಕೊಂಡು ಬರ್ತೀವಿ.
ಓಕೆ, ಕೇಳಿ ಈಗ ಇನ್ನೊಂದು ಜಾನಪದ ಗೀತೆ. ಆಗುದ ಆಗೈತೆ ಗೆಳತಿ, ಮತ್ತಾಕ ಪ್ರೀತಿ ಸುದ್ದಿ.
ಗುಡಿ ಮುಂದ್ ಸಾವಿರ ದೀಪ ಇದ್ರು ದೇವ್ರಿಗೆ ಬೆಳಗೋ ದೀಪನ ಬೇರೆ, ಊರ್ ತುಂಬಾ ಸಾವಿರಾರು ಹುಡುಗಿಯರಿದ್ರು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬೇರೆ. ಸುಮ್ಮನೆ ಯಾಕೆ ತೌಡು ತಗಸುವಂತೆ, ಯಾಕೆ ತೌಡು ತಗಸೋಣ?
ಇಲ್ಲ, ನಾ ಏನಂತೀನಿ, ಅಣ್ಣನ ಹಳೆ ಲವ್ ಸ್ಟೋರಿ ನೆನ್ಪಿಸ್ಕೊಟ್.
ಅವು ಬಾಳ ಅದಾವ, ತೆಗಿಬೇಡಿ ನೀ.
ಅಪ್ಪಿ,
ಅಣ್ಣ
ನಾ ಹೊಸ ಕಾರ್ ತಂದ್ಮೇಲೆ ಅದ್ರಾಗ ಅಡ್ಡಾಡ್ತಿರ್ಬೇಕ್ರೆ ನಾನು ಹಳಿ ಕಾರ್ ಮಾರಿಲ್ಲ ಐತಿ.
ಇನ್ನ ಯಾಕೆ ಮಾರಿಲ್ಲ ಅನ್ನೋದು ನನಗೆ ಅರ್ಥ ಆಯ್ತು. ಅದು ಹಳೆ ಹುಡುಗಿ ನೆನಪೈತಿ.
ಅಯ್ಯ ಹಂಗಲ್ಲದ, ಎಷ್ಟು ಹೊಸ ಕಾರ್ ತೊಂದ್ರು ಹಳೆ ಕಾರ್ನ್ಯಾಗ ಬಂದಂತ ಫೀಲ್ ಹೊಸ ಕಾರ್ನ್ಯಾಗ ಬರಂಗಿಲ್ಲ.
ಹಾ,
ಅದು
ಧನ್ಯವಾದ. ಆಮೇಲೆ ಈ ಕಿರೀಟ ಕೊಟ್ಟವ್ರಿಗೂ ತುಂಬ ಹೃದಯದ ಧನ್ಯವಾದ. ಇಂಥ ಒಂದು ಸತ್ಕಾರ ಯಾವ ಊರಾಗೂ ಆಗಿಲ್ರಿ. Thank you so much.
Okay, thank you, ಧನ್ಯವಾದಗಳು. ನಿಜವಾಗ್ಲೂ ಈ ವೇದಿಕೆ ಮ್ಯಾಗ ಇವ ಪ್ರತಿ ವೇದಿಕೆ ಮ್ಯಾಗ ಹೂಗಳನ್ನ ಹಾಕ್ತಿರಿ, ಏನೇನೋ ಕುರ್ಕುರೆ ತಂದು ಹಾಕ್ತಿರಿ, ಎಲ್ಲ ಹಾಕ್ತಿರಿ. ಇವತ್ತು ಫಸ್ಟ್ ಟೈಮ್ ಒಂದು ನಮ್ಮ ಆರ್ಕೆಸ್ಟ್ರಾದೊಳಗ ಒಂದು ಕಿರೀಟ, ಒಂದು ರಾಜನ ಕಿರೀಟ ನಮ್ಮ ಪರ್
ಅಲ್ಲಿರೋ ಹುಲಿ ಬೇಕಾದ್ರೆ ನಮ್ಮ ದೋಸ್ತ, ನಾಡಿನಾಗಿರೋ ಹುಡುಗಿ ನಂಬಾಡ ಅಂತ ಹೇಳ್ತಾ ಹಾ ಬರ್ಲಿ ನಮ್ಮ ಉತ್ತರ ಕರ್ನಾಟಕದ ಜೀ ಕನ್ನಡ ವಾಹಿನಿಯ ಹೆಮ್ಮೆಯ ನೃತ್ಯಗಾರ್ತಿ ದಿಕ್ಕೇಡಿ ಪೂಜಾ. ಹಾ ಮತ್ ನಾ ಏನಂದೆ, ದಿಕ್ಕೇಡಿನ ಅಂದೆ.
ಅದ್ಭುತವಾದ ಐದು ರಾಜ್ಯಗಳಲ್ಲಿ ಮನಸಾರ ನಿನ್ನ ಮೆಚ್ಚಿಕೊಂಡಿನ ಗೆಳತಿಯ ಅಣ್ಣನ ಬೇಡ ಅಣ್ಣನ ಬೇಡ. ಇದುವರೆಗೂ ಅದ್ದೂರಿಯಾಗಿ ತಮಗೆಲ್ಲರಿಗೂ ಕೂಡ ಮನೋರಂಜನೆ ನೀಡಿರ್ತಕ್ಕಂಥ ಪರ್ಸುಣ್ಣ ಕೋಲೂರ ಹಾಗೂ ಪೃಥ್ವಿ ಧಾರವಾಡ ಅವರ ಒಂದು ಗೀತೆಯನ್ನ ಕೇಳಿದ್ರಿ. ಈಗ ನಮ್ಮ ತಂಡದ ಸಾರಥಿಗಳಾಗಿರ್ತಕ್ಕಂಥ ಗುರುಗಳಿಂದ ಅದ್ದೂರಿಯಾದ ಹಾಸ್ಯ ಕಾರ್ಯಕ್ರಮ ಜರುಗುವುದು. ಹಣ ಸ್ವಲ್ಪ ತಡ್ಕೊಂಡ್ರೆ ತಡ್ಕೊರು ಅಣ್ಣ, ಮನ್ಯಾಗಿಟ್ಟು ಹೊರಗಿಟ್ಟು ಶೆಟ್ಟಿತಿ ಮನೆಗೆ ಹೋದ್ರು ಸುಮ್ಮ ಆರಾಮಿರ್ತೀನಿ, ನನಗೆ ಗೊತ್ತೈತಿ. ಯಾಕಂದ್ರೆ ನಮ್ಮ ಅವ್ವ ಬಳಿ ಏರಿಸ್ತಾವ, ಇಲ್ಲಿ ಮಾಡ್ದಂಗ ಅಲ್ಲಿ ನಡೆಯಂಗಿಲ್ಲ. ಹಾ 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 ಇರ್ಲಿ ಅಣ್ಣ, ಸ್ವಲ್ಪ ಏನೋ ಮುಂದಿನ ತಯಾರಿ ಮಾಡೋದ್ರಿಂದ.
అంటే అమలాపురం, అంటే ఆహాపురం, అంటే ఇచ్చాపురం, నీలకట్టి లాగుతారు ఆంధ్రా జనం. హే, ఆ అంటే అమలాపురం, ఆ అంటే ಹಾಗೆ ಹೀಗೆ ಒಳ್ಳಾಡಿದ್ರು ಮಧ್ಯರಾತ್ರಿ ಹಾಗೆ ಹೀಗೆ ಒಳ್ಳಾಡಿದ್ರು ಜುಮ್ ಜುಮ್ ಅಂತೈತಿ ಮೈಯೆಲ್ಲ ಬಿಗಿದಂಗಾಗೈತಿ, ಜುಮ್ ಜುಮ್ ಅಂತೈತಿ ಮೈಯೆಲ್ಲ ಬಿಗಿದಂಗಾಗೈತಿ.
I am famous surgery in ಬರ್ಸರಿ ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗ ಹಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೆ ರಂತಿರಿ ನರ್ಸ್ ಪೂಜೆ ಅವ್ರೇ.
ಡಾಕ್ಟ್ರೇ
ಓ
ಡಾಕ್ಟ್ರೇ, ನನ್ಗೆ
ಹಾ ಹೇಳ, ನಿನಗ ಏನಾಗಿತ್ತು ಹೇಳು ಪಾಪ, ಅದಕ್ಕೆ ಯಾಕೆ ಕೊಟ್ಟಿ ಬಿಡು.
ನನ್ಗೆ
ಹಾ ಮೈಲಾರಿ, ಹಾ ನಮ್ ನರ್ಸ್ ಆಮೇಲೆ ಕ್ಲಿನಿಕ್ ಓಪನ್ ಮಾಡ್ತೀನಿ ಕೊಡು, ಆ ಕಡೆ ಸರ್ಸ್.
ಡಾಕ್ಟ್ರೇ,
ಹಾ ಹೇಳ.
ನನ್ಗೆ ರಾತ್ರಿ ಕನ್ಸ್ ಬಿದ್ದಿತ್ತು ಡಾಕ್ಟ್ರೇ.
ಹಾ ರಾತ್ರಿ ಕನಸು ಬಿದ್ದಿತ್ತ? ಏನಂತ ಬಿದ್ದಿತ್ತ ಕನಸು?
ಕನಸ್ನಾಗ ನೀವು ಬಂದಿದ್ರಿ.
ಅಯ್ಯಯ್ಯ, ಏನು ಮಾಡ್ದೆ ಬಂದು?
ಕನಸ್ನಾಗ ಬಂದು
ಕನಸಿನಾಗ ಬಂದು
ಕನಸ್ನಾಗ ಬಂದು
ಅಯ್ಯ ಏನು ಮಾಡ್ದ್ಯಾ?
ಬಂಗಾರ ವಾಲೆ, ಬಂಗಾರ ಜುಮ್ಗೆ, ಬಂಗಾರ ಸರ ಎಲ್ಲ ಕೊಡ್ಸಿದ್ರಿ ಡಾಕ್ಟ್ರ.
ಹೌದಾ? ಜೋಪಾನದಿಂದ ತೆಗೆದಿಟ್ರ ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ ಹಣ ನನಗ ಆಯ್ತಪ್ಪ. ಎಲ್ಲೋದ್ರು ಬಿಡಬೇಡಿ ಡೈಲಾಗ್ ಹೇಳಾಕ. ಆ ಯಾವ ಪೇಷಂಟ್ ಬಂದವನ
ಹಾ ಡಾಕ್ಟ್ರ, ಕುಂದ್ಕೊಂಡ್ ಬರಾತ ನೋಡ್ರಿ ಪಾಪ.
ನನಗನ್ಸುತ್ತ
ಹುಚ್ಚ ಡಾಕ್ಟ್ರ, ಪೋಲಿ ಅಲ್ರಿ, ಕಾಲ್ ಮುರ್ದೈತ್ ನೋಡ್ರಿ ಪಾಪ.
ಕಾಲ ಮುರಿದೈತಂತಿ.
ಹಾ
ಹೇಳೇ ಬಿಡ್ತೀನಿ ತಡಿ. ಏನಾಗೈತೆ ಒಲೆ?
ಯಾ ನನ್ನ ಮಗ ನಿಮ್ ಇಬ್ಬರಿಗೆ ಡಾಕ್ಟರ್ಗೆ ಕೆಲಸ ನಾವು.
ಯಾಕೆ ಒಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಂಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ ಹಾ
ಯಾವ ತಾಯಿ ಜಗದಂಬ, ನೀ ತಿಳ್ಕೊಂಡಂಗ ನನಗೇನು ಕಾಲು ಮುರಿದಿಲ್ಲ.
ಮತ್ತೇನಾಗೈತೆ ಒಲೆ?
ಚಪ್ಪಲ್ ಉಂಗ್ಟ್ ಹರಿದ್ರು ಮತ್
ಐ ಚಪ್ಪಲ್ ಉಂಟರ್ದೈತೆ. ಯಾಕೋ
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದಾವ್ರಿ.
ಅವ್ವ ಏನ್ಲೇ ಇದು ಬಾಗ್ ಹಲ್ಲ ಮುರ್ದವಲ್ಲಿ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿರ್ಸ್ಯಾಳ್ರಿ.
ಏನಾಗೈತೆ ಒಲೆ? ಏ ಏ ಪಿಂಡ್ರಿ ಪಿಲ್ಯ ಗಪ್ಪರ ಅಂತ ಬ್ಯಾಡ ಅಂತ ಹೇಳಕ್ಕಾಗಲ್ಲ.
ಬ್ಯಾಡ ಅಂದಾರಿ.
ಪೂಜಾ ನೋವ್ರಿ.
ಭುಜಾರವ ಸುತ್ತ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹಾ ಹಾ
ನಾನದಿನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ ಹಣ ನನಗ ಅಲ್ಲ. ಬಾ ಬಾ, ಒಂದ್ ಕೆಲಸ ಮಾಡು.
ಹಾ ಹೌದಾ?
ಅವನ್ ಇದ್ರೆ ಕೊಟ್ರೆ ಮಗನಿಗೆ ಗೊತ್ತಾಗತ್ತ. ಈಚೆ ಕಡೆ ಬಾ, ಇಲ್ಲಿ ಕೊಡ್ತೀನಿ ಬಾ ಇಲ್ಲಿ.
ನೋಡ್ರಿ ಕಡೆ ಹೆಂಗದಾರ ಅವ್ರು,
ಏ ಸ್ಟ್ರಾಂಗ್, ವೆರಿ ಸ್ಟ್ರಾಂಗ್. ಈ ಕಡೆ ಬಾ, ಇಲ್ಲಿ ಇಲ್ಲಿ.
ಬಡದ ಬಾಯಾಗೆ ಹಾಕೋತಾರ ಅವ್ರು.
ಎಲ್ಲರೂ ಹೋಗಕ್ ಜಾಗ ಬಿಡ್ರು ನಮಗ.
ಎದುರಿಗೆ ದೊಡ್ಡ ದೊಡ್ಡ ಮೂರ್ ಕ್ಯಾಮ್ರಾ ಇಟ್ಟಾರ ನೋಡ್ರಿ ಅವ್ರಲ್ಲಿ.
ಓ ಯೂಟ್ಯೂಬರ್ಸ್ ಬಂದಾರ ಇಲ್ಲಿ ಹಂಗಾರ.
ಒಂದ್ ಕೆಲ್ಸ ಮಾಡ್ರಿ, ಸ್ಟೇಜ್ ಹಿಂದೂರಿ ಯಾರು ಇಲ್ಲ ಅಲ್ಲಿ.
ಹಾ ಲೇ ಟ್ರೀಟ್ಮೆಂಟ್ ಕೊಡಾಕೋ ಟ್ರೀಟ್ಮೆಂಟ್ ಹುಚ್ಚ ನನ್ನ ಮಗನ ತಂದು. ಬಾಯ್ ಬಾಯ್ ಇಲ್ಲಿ ತತ್ ಬಾ, ಒಳ ಬಾ ಒಳ ಬಾ ಒಳ ಬಾ.
ಅಯ್ಯೋ ಡಾಕ್ಟ್ರೇ, ಪೂಜಾ
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತ ಅಲ್ಲ, ಆಗಳೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕೊಡಗೋಲು ಕೊಡ್ತೀನಿ ಅಂದೆ. ಭಾಳ ತಪ್ಪು ತಿಳ್ಕೊಳ್ಳೋರ್ಪ ನೀವೆಲ್ಲ.
ಹಂಗ್ಯಾ ಕೊಲೆ ಕೌಸನಾಗ ಹೊಡಿತೀನಿ.
ಡಾಕ್ಟ್ರೇ,
ಮತ್ತೇನ ತ್ರಾಸಾತು? ಏಯ್ ಬಾಯ್ಲಿ,
ನಿಮ್ ಮೌನವಾಗಿರು.
ಏಯ್ ನಾನು ಶಾಂತವಾಗಿರಕ್ ಬಿಡು.
ನಾ ನಿಂತು ಬಾಯ್ಲಿ ತತ್ತ ಬಾ. ಈಗ ಒಂದ್ ಕೆಲಸ ಮಾಡು, ಆ ಮಗನಿಗೆ ನೀ ಮಾತಾಡೋದೆಲ್ಲ ಗೊತ್ತಾಗ್ತೈತಿ.
ಹಾ
ಮಲ್ಕಾಸ ಮಾತಾಡು, ಒಟ್ಟ ಗೊತ್ತಾಗಬಾರ್ದು.
ಇಂಥ ಕೆಲಸ ಗಪ್ಚಿಪ್ ಮಾಡ್ಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು.
ಗಪ್ರು. ಈಗ ಏನಾಗೈತೆ ನಿನಗೆ ಹೇಳ, ಕರೆಕ್ಟಾಗಿ ಹೇಳ.
ಹಣೆ ನುಗ್ಸಾಕತ್ತೈತಂತ.
ಡಾಕ್ಟರ್ ಸಾಹೇಬ್ರ, ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ, ಇವ್ದು ಒಂದ ಚಾನ್ಸ್ ರೀ.
ಆ ಏ ಏ ಸಮಾಧಾನ ಲೇ, ನಾದಿಲ್ಲ ಲೇ, ಅದಕ್ಕ ಗಪ್ರು.
ನೀ ನುಗ್ಗಿಕಾಯಿ ಕೇಳಲ್ರಿ.
ಏ ಗಪ್ರು ಮಗನ ಬಾಯ್, ಏನಾಗತ್ತೆ ನಿನಗೀಗ?
ಹಾ,
ಹಣೆ ನುಗ್ಸತ್ತಿಲ್ಲ? ಹಾ ಸುಮ್ಮರು, ಒಟ್ಟ ಸೈಲೆಂಟ್ ಅಣ್ಣ. ಏ ಟ್ರೀಟ್ಮೆಂಟ್ ಕೊಡ್ತೀನಿ, ಗಪ್ರಿ, ಯಾರು ಗದ್ಲಾಟ ಮಾಡ್ಬಾರ್ದು. ಲಾಸ್ಟ್ ಟ್ರೀಟ್ಮೆಂಟ್ ಇದು, ಓಕೆನಾ? ಅಬ್ಬ ಇಲ್ಲೇ ಇಲ್ಲ. ಏ ಸುಮ್ಮರು, ಏನಾತ್ ನಿಮಗ ಒಮ್ಮಲೆ ಮಲೆ?
ಏನಲ್ಲ ತರ ಗೊತ್ತನ್ರಿ, ನಮ್ಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ.
ಹಾ ಏನನ್ನಕತ್ತಾರ? ಏ ಏ ನಮ್ಮ ಬಂಗಾರ ಇದ್ದಂಗದ ಹುಡುಗರು, ಬಂಗಾರ ಇದ್ದಂಗದ ಹೊಸುವ.
ಬಂಗಾರ ಏನೋ ಕಮಿಟಿ ಅವ್ರು ಗಟ್ಟಮುಟ್ಟ ಅದಾರ, ಸುಮ್ ಕೂತಾರಿ ಅವ್ರು.
ಹಾ ಹಾ
ಹತ್ತು ನಿಮಿಷ ಚಾನ್ಸ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ್ರಿ, ತಳಗ ಹೊಕ್ಕಿರಿ.
ಗಪ್ಪರು ಮಗನ ಗಪ್ರು, ಬಾಳ ಕಲ್ತೀನಿ, ಬಾಳ ಚಂದ ಓದ್ತೀನಿ.
ಡಾಕ್ಟರ್ ಸಾಹೇಬ್ರು ಸಾಲಿ ಎಟ್ ಕಲ್ತೀರಿ ನೀವು? ಅಯ್ಯ ಹೆಂಗ್ ಓದ್ತೀರಿ ನೀವು? ಓದ್ರಿ ನೋಡೋಣ.
ಅ ಆ ಇ ಈ ಮತ್ತೆ
ಸಾಲಿ ಕಲಿ ಪದ್ಧತಿ ಏನ್ರಿ ಅದು? ನಮ್ಮ ಬರೋಡ ಹುಡುಗರು ನೋಡಿ ಕಲೀರಿ ಇವತ್ತರಿ ಸಾಲಿ ಚಂದಾಗಿ ನೋಡ್ರಿ ಹೆಂಗ್ ಓದ್ತಾರ ಈಗ ಅವ್ರು.
ಹ್ಞೂ ಯೋಗಪ್ಪ. ಹಾ
ಅಮ್ಮ
ಯವ್ವೋ
ಇದಪ್ಪ ಸಾಲಿ ಪಕ್ಕ. ಅಮ್ಮ
ಏಯ್ ಆ ಅಂತ ಬಾಯಿ ತೆಗಿತಿಲ್ಲ
ಅಲ್ಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದನ್ರಿ ಇಂಥ ಹಳ್ಳಿಯಾಗ. ಯಪ್ಪ
ಕರ್ಮಪ್ಪ. ಏ ಬಾಯ್, ನಿನಗೇನು ಹಣೆ ನುಗ್ಸತ್ತಲ್ಲ, ಟಕ್ಕನೆ ಟ್ರೀಟ್ಮೆಂಟ್ ಕೊಡ್ತೀನಿ ನಿನಗ, ಪಟ್ಟನೆ ತಗೋಬೇಕು. ಕೌನ್ಸ್ನಾಗ ಅಂಡರ್ ಗ್ರೌಂಡ್. ಆವ್ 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 ಆವ್.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಇವ್ರನ್ನೆಲ್ಲ ಕೂಗ್ ಹೊಡೆಯವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಏನು ಎಲ್ಲಿ ಬಿಡ್ತಿ ಹೇಳು?
ಇವ್ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರನ್ನ.
ಹಾ
ಒಳಗ್ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾವ್ರಿ ಅವು ಅಲ್ಲೇ ಅವು.
ಅಲ್ಲಪ್ಪ ಯಪ್ಪ, ಏ ಗಪ್ಪರು ರೋ ಮಗನೇ. ಅವ್ರ
ಆದ್ರ ಅಣ್ಣ ತಗೊಂಬರ ಡಾಕ್ಟರ್ ಬರೀ ಮುತ್ತು ಕೊಟ್ಟ ಆರಾಮ ಮಾಡತ್ತಲ್ಲ.
ಮೈ ನನ್ ಟ್ರೀಟ್ಮೆಂಟ್ ಹಂಗೈತೆ, ಬಾ ಒಳಗ ಬಾ. ಅಂದ್ರೆ ಅಂದ್ರ ಅಂದ್ರ ಅಂದ್ರ
ಅಯ್ಯೋ ಡಾಕ್ಟ್ರೇ, ನನ್ನ ತಲೆನೋವು ಹೋಯ್ತು.
ಡಾಕ್ಟರ್ ಸಾಹೇಬ್ರ, ಯಪ್ಪ ನಿಮ್ಮನ್ನ ಕೃಷ್ಣ ಪರಮಾತ್ಮ ನೋಡ್ದಂಗ ಆತಲ್ರಿ ಸಾಹೇಬ್ರ.
ತಥಾಸ್ತು ಮಗನ, ತಥಾಸ್ತು.
ಏನ್ರಿ ಬರೀ ಮುತ್ತು ಕೊಡ್ತೀರಿ ಆರಾಮ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ ಮಾಡ್ತೀರಿ. ಎಂಟು ಜಿ ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮತ್ತ ಡಾಕ್ಟರ್ ಎಲ್ಲಿ ನೋಡ್ಲಿಲ್ರಿ.
ಶಬಾಷ್ ಶಬಾಷ್.
ಆರು ತಿಂಗಳಾಯ್ತ್ರಿ, ಕೂತ್ರ ಕುಂದ್ರಸು ಕೊಡಲ್ಲ, ನಿತ್ರ ನಿಂದ್ರಸು ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತ
ನನಗ ಮೂಲ್ಯವಾದ ಆಗ್ಯದ್ರಿ,
ಎಲ್ಲ ಒಲಿವ.
ತ್ರಾಸ ಬಾಳ ಅದ ಬರ್ರಿ ಸಾಹೇಬ್ರ.
ಏ ಹೊಡಿತೀನಿ ನೋಡು, ಕೊಡಂಗಿಲ್ಲ.
ಕೊಡಂಗಿಲ್ರ, ಬರೀ ಹಿಂಸ ಹಿಂಸಾಗಿ ಮೇಡಮ್ ಅವ್ರ ನೀವರೇ
ಹಾ ಎಲ್ಲೆಲೆ ಏ ಮಗನ ಪಟ್ಟಣ ಹೊಡಿತೀನಿ ನೋಡು.
ಮಳೆ ಕೆತ್ತದ ಕಿತ್ತಿರಿ ಹೋಗಿರಿ.
ಬಾಯ್ ಬಾಯ್, ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು.
ಇಲ್ರಿ
ಏನಾಗೈತೆ ನಿನಗ ಕರೆಕ್ಟ್ ಆಗಿ ಇಟ್ಟು ಮದಿಗೆ ತಿಳಿಯಂಗ ಕರೆಕ್ಟ್ ಆಗಿ ಹೇಳು.
ಸಂಡ ಸತ್ಯದ್ರಿ.
ಲೇ ನಿನ್ನ ಮುಖ ನೋಡಿದ್ರೆ ನನಗ ಹಂಗ ಅನ್ಸವಲ್ದು.
ನೀವೇ ಡಾಕ್ಟ್ರಿ?
ಯಾಕ
ಸಂಡಾಸೇನ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತ ಅಂತ ಹೇಳ್ದಿಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗ ಆಗ್ತದ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಾಕಿದ್ದ ನನ್ನ ಮಗನ ತೇಟ್ ಮೊಸರಿನಂಗೆ ಕಾಣ್ತೈತಿ. ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೈತಿ, ಚೆಕ್ ಮಾಡ್ತೀನಿ ಬಾ. ಹಾ ಬಾಯ್ಲಿ ಇತ್ತ ಬಾ, ಇತ್ತ. ಹಾ ಓಕೆ, ಇಲ್ಲಿ ಓಕೆ, ಇಲ್ಲಿನೂ ಓಕೆ ಐತಿ. ಏ ಗಪ್ರ, ಏ ಸೌಂಡ್ ಮಾಡ್ಬಾರ್ದಲ್ಲ. ಏ ಏ ಯವ್ವ ಸುಮರ್ಲಿ, ಏ ಗಪ್ರ ಲೇ. ಏ.
ಬಿಟ್ಟಿತ್ತು ಬಿಡು, ಒಂದೇನ ಇರೋದು ಒಂದೇ ನರ್ಸೈತಿ. ಹ್ಞೂ, ಹಾರ್ಕೊಂಡು ಹೋಗಿತ್ತು ಅದ್ರ ಮೊದಲ ಅದು ಗಾಳಿ ಬಿಟ್ಟಂಗ್ ಬಿಟ್ಟು ಹೋಗುತ್ತೆ. ಏ ಯವ್ವಾ, ಬಿಡು ಅದು ತೃಪ್ತಿ. ಏ ಒಗಿತೈತಿ ಒಗಿತೈತಿ ಲಕ್ಷ್ಮಿ ಆರ್ತಿ ಓ ಹುಷಾರ್ರಿ ಓ ಯವ್ವಾ ಕಂಟ್ರೋಲ್.
ತೊಂಡೆಕಾಯಿಯ ಚಂದೂಟಿ ಹೆಣ್ಣ, ತೊಂಡೆಕಾಯಿಯ ಚಂದೂಟಿ ಹೆಣ್ಣ, ಕೋಳಿ ಹಣ್ಣಿನಂಗ ನಿನ ಕಣ್ಣ.
ಅವ್ ಬಂದ್ ಸೆಡ್ಡಿಗೆ ಬಂದ್ ಬ- ಬಾ ಅಂತ ಹೇಳಿಲ್ಲ, ಅವ್ ಬಂದ್ ಹೇಳ್ತಾರ.
ಹಾ ಓಕೆ, ಹೇಳು.
ಹಾ,
ಯಾರ್ಯಾರು ಬರ್ತೀರೋ?
ನೀವು ಯಾರ್ಯಾರು ಹೋಗುತ್ತೀರೋ?
ಯಾವ ಸೊಳ ಮಗ ಗೊತ್ತೈತ ಅದು?
ನನಗ್ ಮುಂದ್ ಹಾಡಕ್ ಬಿಡು, ನನಗ್ ಮುಂದ ಸಾಂಗ್ ಹಾಡಕ್
ಹಾ, ಏ ಏನ
ಓಕೆ, ತುಂಬಾ ಧನ್ಯವಾದಗಳು ಲಕ್ಷ್ಮಿ.
ಏ ಸರ್, ಏ ಪೂರ್ತಿ ಮುಗಿಸ್ಬೇಕ್ರಿ ಅದನ್ನ. ನಾ ಬಿಡು ಮಗನ ಅಲ್ಲ.
ಅದಕ್ಕೆ ಪಕ್ಕ ಕನ್ನಡ ಬರಂಗಿಲ್ಲ ಬಿಡು, ಅಲ್ಲ ಹೊಡಿಸಿಟ್ಟಿವಲ್ಲ.
ಏ ಮಾನ್ಯ ಅನಾಹುತ ಮದುವೆಗೆ ಹೇಳ್ಯಾಳ ಆಳ್ರಿ.
ಮುಂದೆ ಹೇಳ್ತೀನಿ, ಕೇಳು ಕೇಳು.
ಹಾ ಏನ? ಹಾ ಹೇಳು, ಹೇಳುವಂತವಳಾಗು.
ಹಾ ಹಾ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರುತ್ತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡದ ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ.
ಹಾ ಆಹಾ ಹಾ ಹೌದು. ಅಪ್ಪಿ, ಹುಡುಗಿಯರಾದಾರ ಹುಡುಗರು ಕೂಡ ನೀ ಅಂತಿದ್ದಿದ್ರ ನಾವ್ಯಾಕ ದಾರಿ ಬಿಟ್ಟು ದಾರಿ ತುಳಿತಿದ್ವಿ?
ಹಾ, ಇಲ್ಲಿ ಕೇಳು, ನಾವು ನಿಯತ್ತಾಗೆ ಇರ್ತೀವಿ.
ಹೌದಿಲ್ಲ ಅನ್ಕೊಡ್ರಿ. ಹಾ
ನೀವು ಸೈಡ್ ಸೈಡ್ ಏನ್ ಮೇಂಟೈನ್ ಮಾಡ್ತೀರೋ, ನೀವು ಚಂದ ಇದ್ರೇನು ಚಂದ ಇರ್ಲಿಲ್ಲ ಅಂದ್ರೆ ನೀವು ಮಾಡೋರ ನೀವು.
ಅಂದ್ರ ನಾವು ನಿಯತ್ತಿಲ್ಲ. ಮಾನ್ಯ ಕಾರ್ ತಂದೆ ಲೇಟ್ ಕೊಟ್ಟೆ.
ಆ ಅದು ಆ ಏಳು ಏಳು.
ಬರ್ಲಿ, ಏಳು ಲಕ್ಷ ರೂಪಾಯಿ ಕಾರ್ ಕೊಟ್ಟಾಳ ಅಂದ್ರೆ ಎಷ್ಟು ಹುಡುಗರು ಮಣಿ ಮುರಿದಿರ್ಬೇಕು.
ಏ ಇಲ್ಲ, ನಾ ದುಡ್ಡು ತಗೊಂಡಿದ್ನ.
ಅವೇ ನೀ ಬಾಳ ದೊಡ್ಡದಿದ್ ನೋಡಿನ, ಇರ್ಲಿ ಬಿಡ.
ಹಾ,
ನಿನ್ನ ಕಾರಿಗೆ ಗಾಲಿ ಎಸದು
ನಾಲ್ಕು
ಎಕ್ಸ್ಟ್ರಾ ಏನೈತಿ?
ಏನದ? ಹಾ, ಸ್ಟೆಪ್ನಿ.
ಸ್ಟೆಪ್ನಿ ಎದಕ್ ಕೊಟ್ರ?
ಒಂದು ಪಂಚರ್ ಆದ್ರೆ ಇನ್ನೊಂದು ಸೇಫ್ಟಿಗೆ ಅಂತ ಹಾಕಕ್ ಬಂತ.
ಅಂದ್ರೆ ಇವತ್ ನೀ ಬಿಜಾಪುರದಿಂದ ಬರಡೋಲ ಕಾರ್ಯಕ್ರಮಕ್ಕೆ ಬರಾಕತ್ತಿದ್ದಿ, ದಾರ್ಯಾಗನಿಂದ ಟಾಪ್ ಬಂತ ಅಂದ್ರ ಕಾರಿನ ಗಾಲಿ. ಹಾ ಕಾರಿನ ಹಾ ಪಂಚರ್ ಆದ್ರ ಸ್ಟೆಪ್ನಿ ಹಾಕೊಂಡು ಹೊಳ್ಳಿ ಮತ್ತ
ಹಂಗ ಹೇಳಲ್ಲ, ಮತ್ತ ಪಂಚರ್ ಆತ ಪಂಚರ್. ಹಾ, ಅದು ಗಾಲಿ ಹೊಸದ್ ಹಾಕೊಂಡು ಹೋಗ್ತೀವಿ. ಹ್ಮ್
ನೋಡ್ರಿ, ವಿಚಾರ ಮಾಡ್ರಿ ಅನ್ಕೊಡ್ರಿ.
ಹಾ,
ಏಳು ಲಕ್ಷ ರೂಪಾಯಿ ಕೊಟ್ಟ ಕಾರ್ ತಗೊಂಡಳ.
ಹೌದು ಹೌದು.
ಏಳು ಲಕ್ಷ ರೂಪಾಯಿ ಕೊಟ್ಟ ಕಾರ್ ತಗೊಂಡ್ರು ಕಾರಿನ ಗಾಲಿ ಮ್ಯಾ ನಂಬಿಕಿಲ್ಲ, ಡಿಕ್ಕಿಯಾಗಿ ಸ್ಟೆಪ್ನಿ ಹಿಡ್ಕೊಂಡು ಊರ್ ಊರ್ ತಿರುಗುತ್ತಾಳ. ಏನ ಜೀವನ ಪರ್ಯಂತ ನಮ್ಮ ಒಬ್ಬನು ಕೂಡ ಈ ಕೆಂಪಕ್ಕೆ ನಿಯತ್ತಾಗಿರ್ತಾಳ ಅನ್ನೋ ಗ್ಯಾರಂಟಿ ಏನೈತನ? ಅದಕ್ಕ ನಾವು ಊರಿಗೆ ಒಂದೊಂದ
ಹಾ,
ಏ ಒಡದ್ ಹೇಳ. ಏ ನೀನ ಬಂದ್ಯಾ?
ಅಕ್ಕಗಳ.
ದಯವಿಟ್ಟು ಇದು ವಿಡಿಯೋ ಮಾಡಿದ್ರೆ ನನಗೆ ಸೆಂಡ್ ಮಾಡ್ರಿ, ವೈನಿ ಕಳಿಸ್ಬೇಕು ನಾವು ಮನ್ಯಾಗ.
ಏ ಅವ್ರ ಅಪ್ಪ ಕಳ್ಸ್ರಿ ಗುರುಗಳ ನೀವು.
ಹೆಂಗ್ ಅತಿ ಏನೋ ಒಳಗೆ ನಿನಗೆ ಕಷ್ಟ ಏನೋ ನನಗೆ ಗೊತ್ತೈತಿ.
ನಾಳೆಗೆ ಇನ್ನೊಂದ್ ತರ್ತೀನಿ ನಾ. ಓ ನಾ ಕೋಲಾಪುರಿ ಇಟ್ಟ ಬೆಳತಾನ. ಹಾ ಲಕ್ಷ್ಮಿ ಆ ಮುದುಕಿ ಬಾಳ್ ನೋಡತ್ತಾಳ. ಮಾರಿಯ ಮ್ಯಾಲ ಚಂದ್ರಕಳಿ ನೋಡುವಾಗ ಆಗತೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿರ ಫಳ ಫಳ ಹೊಳಿತಾಳೆ.
ಅಣ್ಣ, ನೀನು ವಿಚಾರದೊಳಗ
ಆದ್ರ ಒಂದ್ ಮಾತು ಹೇಳ್ತೇನೆ ದೋಸ್ತರ, ನೆನಪಿಟ್ಕೋರಿ.
ಹಾ
ನಾವು ಮನಸ್ಸು ಮಾಡಿದ್ರೆ ಇವ್ ನಾವು ನೀಕಿಲ್ಲ ಅಂದ್ರೆ ಇವ್ರ ತಂಗಿನಾರ ತೊಗೊಂಬರ್ತೀವಿ. ಇವ್ರ ಸಂಬಂಧ ಮೂರು ದಿನದ ಪ್ರೀತಿ ಸಂಬಂಧ ನಿಮ್ಮ ಜೀವ ನೀವು ಕಳ್ಕೊಂಡ್ರೆ ಅಂದ್ರ ಹಡದ ತಂದೆ ತಾಯಿಗೆ ಹೊಳ್ಳಿ ಮಕ್ಕಳು ಸಿಗಂಗಿಲ್ಲ ಅನ್ಕೊಡ್ರಿ.
ಗೋಪಾಲ,
ಹಡದ ತಂದೆ ತಾಯಿಗೋಸ್ಕರ ಪ್ರೀತಿ ಮಾಡ್ರಿ, ಹಡದ ತಂದೆ ತಾಯಿ ಸಂಬಂಧ ಜೀವನ ಮಾಡ್ರಿ. ಇವ್ರೇನ್ರಿ ಮೂರು ದಿನ ಕಿರುವಾರ ಹೋಗುವಾರ, ಮತ್ತ ನನ್ನ ಬಾಯಿ ಐತಿ ಸುಮಾರಿಲ್ಲ.
ಮನುಷ್ಯನ ಸಾಧನೆ ಮನುಷ್ಯನ ಸಾಧನೆ ಅನ್ನೋದು ಯಾವ ರೀತಿ ಇರ್ಬೇಕಣ್ಣ?
ಮತ್ತ ಒಂದ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕ್ರಿ ಸರ.
ಹಾ ಹಾ ಯಾವಾಗ ಬರ್ಬೇಕು?
ಅದು ಯಾವಾಗ? ಒಂದ್ ನಮ್ಮ ಸಾಧನೆ ನೋಡಿ ಬರ್ಬೇಕು, ಇಲ್ಲ ನಮ್ಮ ಸಾವು ನೋಡಿ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕು.
ಶಬಾಷ್, ಬರ್ಲಿ ಜೋರಾದ ಚಪ್ಪಾಳೆ.
ಅದನ್ ಬಿಟ್ಟ ಈ ಬುಬ್ಣ್ಯಾರ ಸಂಬಂಧ ನೀರ್ ತರ್ಸೋದು ನನಗ ಆಗಿ ಬರೋದಲ್ರಿ.
ಇನ್ನೊಂದು ಮಾತು ನಾನು ಹೇಳ್ತೀನಿ, ಮೈಲಾರಣ್ಣನ ಜಾನಪದ ಗೀತೆ ಯಾವ ರೀತಿ ಇರ್ತಾವಂದ್ರ, ಲವ್ ಮಾಡ್ದಕ್ಕೆ ಕೈ ಕೊಟ್ಟು ಹೋಗಿ ಹದಿನೈದು ವರ್ಷದ ಮ್ಯಾಗ ಇಂಥ ಒಂದು ಕಾರ್ಯಕ್ರಮ ದೂರ ನಿಂತು ನೋಡುವಾಗ ಆಕಿನ ಮಕ್ಕಳು ಮೈಲಾರಣ್ಣ ನೋಡಿ ಅನ್ಬೇಕು ದೂರದಿಂದ ಏನಂತ, ಮಮ್ಮಿ ಮಮ್ಮಿ ಅವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡತ್ತೆ.
ಅವನ್ ಗೊತ್ತಿಲ್ರಿ ಮೊದಲ್ ಆಗಿದ್ದೆ ಅನ್ನೋದು. ಆ ಬಹಳ ಖುಷಿ ಆತ್ ಸರ.
ಓಕೆ, ಸುಮ್ಮನೆ ತಮಾಷೆಗೋಸ್ಕರ.
ಇನ್ನ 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 ಎರಡು ಮೂರು ದಿನದೊಳಗೆ ಇನ್ನೊಂದು ಸಾಂಗ್ ಲಾಂಚ್ ಹಾಕದ್ರಿ.
ಹೌದಾ? ಯಾವ್ದು ಹೇಳಿ
ಮ್ಯೂಸಿಕ್ ಮೈಲಾರಿ ಚಾನಲ್ ನೋಡ್ರಿ, ನಾ ಒಳ್ಳೆ ಜಾನಪದ ಗೀತೆ ಎರಡ್ ಲೈನ್ ಹೇಳ್ರಿ ಏನ್ರಿ ನಾ ಏನ ಮತ್ತೆ ಅವಾಗ ಕೇಳ್ತೀರಿ.
ಹೇಳೋಣ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿವ್ವ ಮರಳಿ ಬರಬ್ಯಾಡ.
ಸೂಪರ್ ಅಣ್ಣ.
ತುಂಬಿದ ಹೊಳಿಯಾಗ ಕೈಕಾಲ ಕಟಗೊಂಡ ಬಿದ್ದ ಸಾಯ್ತಾನ, ಹೊಸ ಮಾಲ ಗಿತ್ಯಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ. ಆ ಸಾಂಗ್ ಕೇಳ್ರಿ ಪೂರ ಹೇಳ್ತೀರಿ ನೀವು, ಯಾಕಂದ್ರೆ ನನ್ನ ಜೀವನದ ಸಾಹಿತ್ಯ ಅದ್ರಾಗ ಐತಿ.
ಹೌದಾ?
Thank you ಅಣ್ಣ, thank you so much. ಈಗ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಬಾಬಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದ ನಾರತವ ಕೂದಲ, ನಾ ಬರ್ತೇನಂದ ತಗದಿರತಾಳ ಅವರ ಮನೆಯ ಬಾಗಲ. ಪಡುಗಾರೆ ಇದ್ದಂಗ ಕಣ್ಣ ಕರಿಕವಳೆ ಮಾಡಲ ಕೈಗೆ ನೆಲನಾದಾಳೆ, ಗಲ್ಲ ನೋಡಿರ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕ್ಕೈತೋ ಏನ ಮಾಡಲಿ.
ಪೂಜಾ ನಿನ್ನ ಮಾಯ, ಹೇ ಪೂಜಾ ಎಲ್ಲದಿಯ, ನನ್ನ ಮರತ ಹೆಂಗದಿಯ, ಹೇ ಪೂಜಾ ಎಲ್ಲದಿಯ, ನನ್ನ ಮರತ ಹೆಂಗದಿಯ, ಮನಸ್ಸಿಗೆ ಹಂಚಗೊಂಡ ಮರಿಲಾಗ ಆಗಿಲ್ಲ, ಹೇ ಪೂಜಾ ನಿನ್ನ ಮಾಯ.
ಎಷ್ಟಂತ ವರ್ಣಿಸಲಿ ನಿನ್ನ, ತೊಂಡೆಕಾಯಿಯ ಚಂದೂಟಿ ಹೆಣ್ಣ, ತೊಂಡೆಕಾಯಿಯ ಚಂದೂಟಿ ಹೆಣ್ಣ, ಕೋಳಿ ಹಣ್ಣಿನಂಗ ನಿನ ಕಣ್ಣ.